ಈ ಹುಲಿ ನೋಡೋ ಸಲುವಾಗಿ ನಾ ಮುಂಜಾನೆ 7 ಗಂಟೆಗೆ ಎದ್ದು ನಮ್ಮ ಕಲಬುರ್ಗಿಲಿಂತ ದೇಗಾವನ ಊರಿಗೆ ಹೋಗಿದ್ ನೋಡ್ರಿ. ಸುಮಾರು ಏನಿಲ್ಲ ಅಂತ ಹೇಳಿದ್ರು 500 ವರ್ಷದ ಇತಿಹಾಸ ಈ ಹುಲಿಗಳಿಗೆ ಅದ ನೋಡ್ರಿ. ಹಿಂದೂ ಮುಸ್ಲಿಂ ಇಬ್ಬರು ದೇವರು ಸೇರಿಸಿ ಒಂದು ಜಾತ್ರಾ ಮಹೋತ್ಸವ ಪ್ರತಿ ವರ್ಷನೂ ಕೂಡ ಈ ಊರೊಳಗ ಮಾಡ್ತಾರ. ಅದ್ರ ಒಳಗ ಒಂದು ದಿನ ದೀಪ, ಇನ್ನೊಂದು ದಿನ ಗಂಧ, ಮೂರನೇ ದಿನಕ್ಕ ಹುಲಿ ಓಟ, ಈ ರೀತಿ ಪ್ರತಿ ವರ್ಷನೂ ಕೂಡ ಇವರು ನಡೆಸ್ಕೊಂಡು ಹೊಂಟಾರ. ಈ ಹುಲಿ ಓಟ ನೋಡೋ ಸಲುವಾಗಿನೇ ಸುತ್ತಮುತ್ತ ಊರಿನ ಜನ ಎಲ್ಲ ಭಾಳಷ್ಟು ಮಂದಿ ಬಂದು ನೋಡ್ಕೊಂಡು ಹೋಗ್ತಾರ. ಇನ್ನೊಂದು ಏನಪ್ಪ ವಿಶೇಷತೆ ಅಂತ ಹೇಳಿದ್ರ, ಒಂದು ಹುಲಿ ರೆಡಿ ಆಗಬೇಕು ಅಂತ ಹೇಳಿದ್ರೆ ಮಿನಿಮಮ್ ಏನಿಲ್ಲ ಅಂತ ಹೇಳಿದ್ರು ಕೂಡ ಒಂದು ತಿಂಗಳ ಕಾಲ ಆಗ್ತದ. ಅದ್ರ ಜೊತೆನೆ 50ರಿಂದ 60 ಸಾವಿರ ರೂಪಾಯಿ ಖರ್ಚ ಕೂಡ ಆಗ್ತದ. ಬೇಡ್ಕೊಂಡಂಥ ಭಕ್ತಾದಿಗಳೇ ಇದಕ್ಕೆಲ್ಲ ಅಮೌಂಟ್ ಹಾಕಿ ಈ ರೀತಿ ಹುಲಿನ ರೆಡಿ ಮಾಡಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ಈ ಊರೊಳಗ ಮಾಡ್ತಾರ. ಈ ಹುಲಿ ರೆಡಿ ಮಾಡೋ ಸಲುವಾಗಿ ಏನೇನೆಲ್ಲ ಬೇಕಾಗ್ತದ ಎಲ್ಲನೂ ಕೂಡ ಪ್ರತಿಯೊಂದು ಈ ಊರೊಳಗೆ ರೆಡಿ ಆಗ್ತದ. ಮದ್ದು ಕೂಡ ಇವರೇ ಸ್ವತಃ ರೆಡಿ ಮಾಡ್ತಾರ. ಈ ದೇಗಾವನ ಊರು ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕೊಳಗೆ ಬರೋಂಥ ಒಂದು ಹಳ್ಳಿ. ಫುಲ್ ಡೀಟೇಲ್ಸ್ ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ಅಪ್ಲೋಡ್ ಮಾಡಿರ್ತೀನಿ. ಹುಲಿ ಯಾವ ರೀತಿ ರೆಡಿ ಮಾಡ್ತಾರ, ಮದ್ದಿನ ಒಳಗೆ ಏನೇನು ಹಾಕಿರ್ತಾರ, ಯಾವ ಮನೆತನದವರು ಈ ಹುಲಿ ರೆಡಿ ಮಾಡ್ತಾರ, ಎಲ್ಲ ಡೀಟೇಲ್ ವಿಡಿಯೋನ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡಿರ್ತೀನಿ. ನನ್ನ ಬಯೋ ಒಳಗೆ ಲಿಂಕ್ ಇರ್ತದ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿಕೊಂಡು ನೀವು ನೋಡಬಹುದು. ಇವತ್ತೇ ನನ್ನ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಇದೇ ರೀತಿ ಕಂಟೆಂಟ್ ಸಲುವಾಗಿ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you for watching.